ವೈದಿಕ ಸಂಪ್ರದಾಯದ ಗುಲಾಮರನ್ನಾಗಿ ಇರಿಸಬೇಕನ್ನೋ ಒಂದು ಷಡ್ಯಂತ್ರದಿಂದ ಒಂದು ದೊಡ್ಡ ಟೀಮ್ ಹಿಂದೆ ವರ್ಕ್ ಮಾಡಿ ಒಬ್ಬ ಲಿಂಗಾಯತ ಸ್ವಾಮಿಯನ್ನ ಮುಂದೆ ಮಾಡಿ ವಚನ ದರ್ಶನ ಎಂಬ ಪುಸ್ತಕವನ್ನ ಬಿಡುಗಡೆ ಮಾಡಲಾಯಿತು. ಅದು ಪುಸ್ತಕ ಇರೋದು ಚಿಕ್ಕದು, ಆದರೆ ಅದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಲಾಗಿದೆ. ಅದು ಹಣ ಎಲ್ಲಿಂದ ಬಂತು? ಉದ್ಘಾಟನೆ ಮಾಡಬೇಕಾದ್ರೆ ಒಂದು ಸ್ಥಳದಲ್ಲಿ ಮಾತ್ರ ಉದ್ಘಾಟನೆ ಮಾಡಬೇಕಿತ್ತು. ಗುಲ್ಬರ್ಗ, ಬೆಂಗಳೂರು, ಮೈಸೂರು, ದಾವಣಗೆರೆ ಹೀಗೆ ಒಂದೇ ಪುಸ್ತಕವನ್ನ ಹತ್ತು ಕಡೆ ಉದ್ಘಾಟನೆ ಮಾಡ್ತಾರಂದ್ರೆ ಅದರ ಹಿಂದೆ ಒಂದು ದೊಡ್ಡ ಸಂಘಟನೆಯ ಕೈವಾಡ ಇದೆ. ಅದರ ಹಿಂದೆ ವೈದಿಕವಾದಿಗಳ ಕೈವಾಡ ಇದೆ. ಅದರ ಹಿಂದೆ ಲಿಂಗಾಯತ ಧರ್ಮದ ವಿರೋಧಿಗಳ ಕೈವಾಡ ಇದೆ. ಲಿಂಗಾಯತರು ಸ್ವತಂತ್ರ ಆಗಬಾರದು, ಇವರು ಹೇಗೆ ಇಷ್ಟು ವರ್ಷ ಕಾಲ ನಮ್ಮ ಗುಲಾಮರಾಗಿದ್ದರು ವೈದಿಕರ, ಇನ್ನು ಮುಂದೆ ಕೂಡ ಗುಲಾಮರಾಗಿರಬೇಕು. ನಮ್ಮನ್ನ ಸ್ವತಂತ್ರ ಮಾಡಿದವರು ಗುರು ಬಸವಣ್ಣನವರು. ಈ ಗುರು ಬಸವಣ್ಣನವರ ಮೇಲೆ ಇವರು ಅಟ್ಯಾಕ್ ಮಾಡ್ತಾ ಇದ್ದಾರೆ ಈಗ. ಹೀಗೆ ನಾವು ಆಮೇಲೆ ಏನು ಬಂತು, ಶರಣರ ಶ-, ಆ, ಶರಣರ ಶಕ್ತಿಯುತ ಒಂದು, ಒಂದು, ಆ, ಚಿತ್ರ ಬಿಡುಗಡೆ ಮಾಡಿದ್ರು. ಈ ಮೂರನೇದು ಯಾವುದಂದ್ರೆ ಇವಾಗ ಯತ್ನಾಳ್ ಆ ವ್ಯಕ್ತಿಯ ಮೂಲಕ ಗುರು ಬಸವಣ್ಣನವರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಮೊದಲು ವಚನ ಸಾಹಿತ್ಯ ಮೇಲೆ ದಾಳಿ ಆಯಿತು, ಇವಾಗ ನಮ್ಮ ಧರ್ಮ ಗುರುವಿನ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಇದು, ಇದು ಯಾವುದೇ ಒಂದು ಆಕಸ್ಮಿಕವಾಗಿ ನಡೀತಂಥ ಘಟನೆಗಳಲ್ಲ. ಇದರ ಹಿಂದೆ ಒಂದು ಪ್ಲ್ಯಾನ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಕೇವಲ ವ್ಯಕ್ತಿಗಳು ಮುಂದೆ ಆಗ್ತಾ ಇದ್ದಾರೆ, ಬಟ್ ಹಿಂದೆ ಒಂದು, ಒಂದು ಟೀಮ್ ಇದೆ. ಲಿಂಗಾಯತ ಧರ್ಮಕ್ಕೆ ವಿರೋಧ ಮಾಡುವಂಥ ಒಂದು ಟೀಮ್ ಇಂದ ಈ ಥರ ಆಗ್ತಾ ಇದೆ. ಆದ್ದರಿಂದ ಲಿಂಗಾಯತರು ಯಾರ ಮಠಾಧೀಶರ ಮೇಲೆ ನಾವು ಅವಲಂಬಿತ ಇರಬಾರ್ದು. ಮಠಾಧೀಶರು ಕೇವಲ ಬರ್ತಾರೆ, ಹೇಳಿಕೆ ಕೊಡ್ತಾರೆ, ಹೋಗ್ಬಿಡ್ತಾರೆ. ಅವ್ರ ಕೈಲಿ ಆಗೋದು ಅಷ್ಟೇ. ಪೂಜ್ಯ ಮಾತಾಜಿಯವರು, ಪೂಜ್ಯ ಲಿಂಗಾನಂದ ಸ್ವಾಮೀಜಿಯವರು ಕಟ್ಟಿರೋದು ರಾಷ್ಟ್ರೀಯ ಬಸವದಳ ಇದೇ ಕಾರ್ಯ ಕೆಲಸಕ್ಕಾಗಿ. ಕೇವಲ ಭಕ್ತಿ ಮಾಡುವುದಷ್ಟೇ ಅಲ್ಲ, ನಮಗೆ ನಿಷ್ಠೆ ಕಲಿಸ್ಕೊಟ್ಟು ಹೋಗಿದ್ದಾರೆ. ಭಕ್ತಿ ಮಾಡಿ ಮನೆಯಲ್ಲಿ ಕೂತ್ಕೊಳ್ಳೋದಷ್ಟೇ ನಮ್ಮ ಕರ್ತವ್ಯ ಅಲ್ಲ. ನಮ್ಮ ಧರ್ಮ, ಧರ್ಮಕ್ಕೆ ಆಗಲಿ, ವಚನ ಸಾಹಿತ್ಯಕ್ಕೆ ಆಗಲಿ, ಅಥವಾ ಧರ್ಮಗುರುವಿಗೆ ಏನಾದರೂ ಚ್ಯುತಿ ಬಂದಾಗ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕು ಅಂತ ಒಂದು ನಿಷ್ಠೆಯನ್ನ ಅವರು ರಾಷ್ಟ್ರೀಯ ಬಸವದಳ ಮೂಲಕ ನಮಗೆ ಕಲಿಸ್ಕೊಟ್ಟಿದ್ದಾರೆ. ಅದನ್ನೇ ಗಣಾಚಾರ ಕಲಿಸುವಂಥ ಅವಶ್ಯಕತೆ ನಮಗೆ ಇದೆ. ಅದಕ್ಕಾಗಿ ನಾವು ಬೇರೆಯವರು ಏನು ಮಾಡಲಿ ಬಿಡಲಿ, ಆದರೆ ನಾವು ಪೂಜ್ಯ ಮ-, ಅಪ್ಪಾಜಿ ಮತ್ತು ಪೂಜ್ಯ ಮಾತಾಜಿಯವರು ಏನು ಕುಡಿಗಳಿದ್ದೀವಿ, ರಾಷ್ಟ್ರೀಯ ಬಸವದಳದಲ್ಲಿ ಏನಿದ್ದೀವಿ, ನಾವು ಮಾತ್ರ ಇದಕ್ಕೆ ನಾವು ಪ್ರತಿಭಟನೆ ಮಾಡಲೇಬೇಕು. ಇದು ನಮ್ಮ ಕರ್ತವ್ಯ, ಇದು ನಮ್ಮ ಅಸ್ತಿತ್ವದ ಪ್ರಶ್ನೆ ಇದೆ. ಏಕೆಂದರೆ ಮೊದಲು ವಚನ ಸಾಹಿತ್ಯ ಇದು ವೇದಗಳ ಸೇಮ್ ಕಾಪಿ ಅಂತ ಹೇಳ್ತಾರೆ. ಇದು ಏನಿದೆ ವಚನಗಳು ಏನಿವೆ, ವೇದ ಮತ್ತು ಉಪನಿಷತ್ತೆಲ್ಲ ಏನಿದೆ ಅದನ್ನೇ ಬ ಶರಣರು ಸರಳ ಭಾಷೆಯಲ್ಲಿ ಕನ್ನಡದಲ್ಲಿ ಹೇಳಿದ್ದಾರೆ ಅಂತ ಬರೆಸ್ತಾರೆ. ಯಾರ ಕೈಯಿಂದ ಬರೆಸ್ತಾರೆ? ನಮ್ಮ ತುಮಕೂರು ಸ್ವಾಮಿಗಳ ಪೂಜ್ಯರಿಂದ ಬರೆಸ್ತಾರೆ. ಈಗ ಬಳಸಿದವರು ಯಾರು? ವೈದಿಕರು. ಅಂದರೆ ನಮ್ಮ ಲಿಂಗಾಯತರನ್ನೇ ಮುಂದೆ ಮಾಡ್ತಾ ಇದ್ದಾರೆ, ಹಿಂದೆ ಅವರು ಆಟ ಆಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಹೀಗೆ ಬಿಟ್ಟರೆ ಒಂದೊಂದಾಗಿ ನಮ್ಮ ಲಿಂಗಾಯತ ಧರ್ಮದ ಅಸ್ತಿತ್ವ ಇಲ್ದಂಗೆ ಮಾಡ್ತಾರೆ ಇವರು. ಅದಕ್ಕಾಗಿ ನಾವು ಇವಾಗ ನಾವು ರಸ್ತೆಗಿಳಿದು ಹೋರಾಟ ಮಾಡಬೇಕಾಗಿದೆ. ಅದೇ ವಿಷಯಕ್ಕಾಗಿ ಇಂದು ಮೀಟಿಂಗನ್ನು ಕರೆಯಲಾಗಿದೆ. ಸ್ವಾಮೀಜಿಯವರ ನೇತೃತ್ವದಲ್ಲಿ ಹಾಗೂ ಮಾತಾಜಿ ನೇತೃತ್ವದಲ್ಲಿ ಈ ಮೀಟಿಂಗನ್ನು ಕರೆಯಲಾಗಿದೆ. ಈಗ ಸ್ವಲ್ಪ ಹೊತ್ತು ವಿಷಯವನ್ನು ನಾವು ಅದೇ ವಿಷಯನ ಡಿಸ್ಕಸ್ ಮಾಡೋಣ. ಮಾತಾಜಿಯವರು ತಮ್ಮ ಅಭಿಪ್ರಾಯವನ್ನು ತಿಳಿಸಬೇಕಾಗಿ ವಿನಂತಿ. ಪೂಜ್ಯ ಬಸವ ಬಸವಣ್ಣನವರು ಲಿಂಗೈಕ್ಯ ಆಗಿರೋ ವಿಷಯದ ಬಗ್ಗೆ ಈ ಬಹಳ ಕಡೆ ಬಹಳ ತಪ್ಪು ಮಾಹಿತಿ ಹೋಗ್ತಾ ಇದೆ. ಯಾಕೆಂದ್ರೆ ಒಬ್ಬ ರಾಜಕೀಯ ಶಾಸಕನಾಗಿ ಒಂದು ಸ್ಥಾನದಲ್ಲಿ ಇದ್ಕೊಂಡು ಈ ರೀತಿ ಸುಳ್ಳನ್ನು ಆಡಬಾರ್ದು. ಇದರಿಂದ ಜನರಿಗೆ ತಪ್ಪು ಸಂದೇಶ ಹೋಗ್ತಾ ಇದೆ. ಆದ್ರಿಂದ ತಾವು ಗುರು ಬಸವಣ್ಣವರು ಲಿಂಗೈಕ್ಯ ಆಗಿದ್ದರ ಬಗ್ಗೆ ಏನು ಆಧಾರಗಳಿವೆ ಅಂತ ಸ್ವಲ್ಪ ಮಾಹಿತಿಯನ್ನು ತಿಳಿಸಬೇಕಾಗಿ.